ನೋಡಿ ಇಲ್ಲಿ ಕಾಯಿ ಕುಯ್ದ್ರೆ ಒಂದು ಸೊನೆ ಬರುತ್ತೆ ನೋಡಿ, ಹಾಲು ನೋಡಿ.
ಹಾಲು ಬರುತ್ತೆ.
ಓ, ಇಲ್ಲೂ ಇದಾವಲ್ಲ.
ಇಲ್ಲೇ ಇದೆ ನೋಡಿ, ನೋಡಿ ಎಷ್ಟು ಕಾಯಿಗಳಿದೆ ನೋಡಿ ನೋಡಿ.
ಹ್ಞೂ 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 ಅಲ್ಲಿ ನೋಡಿ ಕೆಳಗಡೆ. ಏನು ಸರ್ ಇದರ ವಿಶೇಷ ಏನು ಮತ್ತೆ ಈ ಗಿಡ? ಹಾಂ, ಓಕೆ.
ತುಂಬ ಪ್ರೋಟೀನ್ ಇದೆ ಅಂತೆ, ನನಗೊಬ್ರು ಡಾಕ್ಟರ್ ಹೇಳಿದರು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ನೋಡಿ ವೀಕ್ಷಕರೇ, ಇಲ್ಲೊಂದು ಹಣ್ಣಿದೆ ನೋಡಿ, ಇದು ಎಗ್ ಫ್ರೂಟ್ ಅಂತ ಕರೀತಾರಂತೆ. ಶಶಿಕಾಂತ್ ಶೆಟ್ಟಿ ಕಾರ್ಕಳ ಅವರ ಮನೆಗೆ ಬಂದಿದ್ವಿ, ಹಾಗಾಗಿ ಅವರ ಮನೆಯ ತೋಟದಲ್ಲಿ ಇದಿತ್ತು. ಇವರು ಸಾಲಿಗ್ರಾಮ ಮೇಳದ ಪ್ರಧಾನ ಸ್ತ್ರೀ ವೇಷಧಾರಿ, ನಿಮ್ಗೆ ಗೊತ್ತಿರಲಿ ಅಂತ ಹೇಳಿದೆ. ಸೊ ನೋಡಿ ಇಲ್ಲಿದೆ, ಅದರ ಕಾಯಿ ಇದೆ, ಇದೊಂದು ಗಿಡ ಇದೆ. ಇದು ಸೇಮ್ ಲೈಕ್ ನಾವು ಹೀಗೆ ಓಪನ್ ಮಾಡಿದ್ರೆ ಚಮಚ ಹಾಕೊಂಡೆ ತಿನ್ಬೇಕಲ್ಲ ಸರ್ ಇದು?
ತಿನ್ಬೇಕು ತಿನ್ಬೇಕು, ಅಲ್ದ್ರೆ ಪುಡಿ ಪುಡಿ ಆಗತ್ತೆ.
ಎಸ್, ಪುಡಿ ಪುಡಿ ಆಗುತ್ತೆ.
ಹೌದು,
ಏನು ಸರ್ ಇದರ ವಿಶೇಷ ಏನು ಮತ್ತೆ ಈ ಗಿಡ? ಹಾಂ, ಓಕೆ ಓಕೆ,
ತುಂಬ ಪ್ರೋಟೀನ್ ಇದೆ ಅಂತೆ, ನನಗೊಬ್ರು ಡಾಕ್ಟರ್ ಹೇಳಿದರು. ತುಂಬ ಪ್ರೋಟೀನ್ ಇದೆ, ಮತ್ತೆ ತೆಳು ಸಿಹಿ ಇದೆ.
ಹಾಂ ಹಾಂ, ಎಸ್, ಓಕೆ ಓಕೆ,
ತುಂಬ ಸಿಹಿ ಹಣ್ಣಲ್ಲ, ಚಿಕ್ಕು ಹಣ್ಣಷ್ಟು ಸಿಹಿ ಇಲ್ಲ, ಲೈಟ್ ಸಿಹಿಯಾಗಿದೆ. ನೀವು ಅದು ತಿಂದರೆ ನೀವು ಖಂಡಿತ ಮತ್ತೆ ಪುನಃ ಬೇಕು ಅಂತ ಹೇಳ್ತೀರಿ.
<laughs> ಹೌದು,
ಹಾಗಾಗಿ ತುಂಬ ಇಷ್ಟಪಡ್ತಾರೆ.
ಹಾಂ ಹಾಂ
ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳುವುದಿಲ್ಲ, ದೊಡ್ಡವರು ತುಂಬ ಇಷ್ಟಪಡ್ತಾರೆ, ತುಂಬ ಇಷ್ಟಪಡ್ತಾರೆ.
ಹಾಂ ಹಾಂ, ತುಂಬ ಇಷ್ಟಪಡ್ತಾರೆ. ಸೇಮ್ ಮೊಟ್ಟೆ ತಿನ್ನಂಗಿದೆ ಅಲ್ಲ ಸರ್?
ಹಾ, ಮೊಟ್ಟೆ ಪುಡಿ ಪುಡಿ ಹೇಗೆ ಒಳಗಡೆ ಹಳದಿ ಹೇಗಿರುತ್ತೆ ಹಾಗೆ ಇರುತ್ತೆ, ಅಷ್ಟೇ ಪ್ರೋಟೀನ್ ಇದೆ ಅಂತೆ.
ಹ್ಞೂ, ಓಕೆ, ಹಾಂ, ಓಕೆ, ಹಾಂ ಹಾಂ
ನಾನು ಗೂಗಲ್ ಸರ್ಚ್ ಮಾಡಿದಾಗ ನೋಡಿದ್ದೀನಿ. ತುಂಬ ಸ್ವಲ್ಪ ಈ ಬೇಸಿಗೆ ಬಿಸಿ ವಾತಾವರಣದಲ್ಲಿ ಬೆಳೆಯುವ ಹಣ್ಣು ಅಂತ ಹೇಳ್ತಾರೆ.
ಹಾಂ, ಓಕೆ ಓಕೆ,
ನಾನು ಈ ಮನೆ ತಗೊಳ್ಳೋ ಹೊತ್ತಿನಲ್ಲೇ ಈ ಗಿಡ ಇತ್ತು.
ಹಾಂ, ಓಕೆ ಓಕೆ, ತುಂಬ ಕಾಯಿ ಆಗಿದೆ ಅಲ್ಲ?
ಆವಾಗ ಅವರಿಗೂ ಇದರ ಪರಿಚಯ ಇಲ್ಲ, ಇದನ್ನ ನೆಟ್ಟವರಿಗೂ ಏನೋ ಎಗ್ ಫ್ರೂಟ್ ಅಂತ ಹೇಳಿದ್ರು ಬಿಟ್ರೆ, ಯಾಕಂದ್ರೆ ಅವರು ಅದನ್ನು ತಿಂದದ್ದು ಗೊತ್ತಿಲ್ಲ.
ಹಾಂ ಹಾಂ, ಓಕೆ,
ಆ ಹಣ್ಣಾಗಿದೆ, ನಾನು ಕಳೆದ ವರ್ಷದಿಂದ ಆಗ್ತಾ ಇದೆ, ಈ ವರ್ಷ ತುಂಬ ಹಣ್ಣಾಗಿದೆ ನೋಡಿ.
ಹಾಂ ಹಾಂ, ಓಕೆ,
ಇಲ್ಲಿ ತೋರಿಸ್ತೀನಿ ನೋಡಿ, ಅವು ಅಲ್ಲೆಲ್ಲ ಇದೆ ನೋಡಿ, ಕೆಳಗಡೆ ಇದೆ ನೋಡಿ, ಹಳದಿ ಆಗತ್ತಲ್ಲ.
ಹೌದು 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 ಹೌದು, ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ, ಹಾಂ ಹಾಂ, ಹ್ಞೂ ಹ್ಞೂ,
ಇದು ಕಾಯಿ, ಕಾಯಿಯಲ್ಲಿ ಸ್ವಲ್ಪ ನಿಮಗೆ ಸೊನೆ ಬರುತ್ತೆ, ಮಾವಿನ ಸೊನೆ ಬಂದಾಗೆ ಬಿಳಿ ಹಾಲು ಬರುತ್ತೆ ನೋಡಿ, ಅಲ್ಲಿದೆ, ತುಂಬ ಇದೆ. ನಾನು ವಿಶೇಷವಾದಂಥ ಏನು ಆರೈಕೆ ಮಾಡಿಲ್ಲ.
ಹಾಂ
ಈ ತೆಂಗಿನ ಸಸಿ ಅಡಿಕೆಗಳಿಗೇನು ಗೊಬ್ಬರ ಹಾಕ್ತೀನಿ, ಅದೇ ಗೊಬ್ಬರ ಅದಕ್ಕೆ ಹಾಕಿದ್ದೀನಿ.
ಹಾಂ, ಓಕೆ ಓಕೆ, ಹಾಂ, ಓಕೆ.
ಅದಕ್ಕೆ ಏನು ಹೆಚ್ಚು ಆರೈಕೆ ಮಾಡಿಲ್ಲ, ಯಾವ ಔಷಧಿ ಹಾಕಲಿಲ್ಲ.
ತುಂಬ ಕಾಯಿಗಳಾಗತ್ತಾ?
ತುಂಬ ಆಗಿದೆ ಈ ಸಲ. ಇದಕ್ಕೆ ಒಂದು ಸಲದ ಬೆಳೆ ಮುಗೀತು.
ಹಾಂ ಹಾಂ ಹಾಂ. ಇದು ನಾರ್ಮಲಿ ಎಲ್ಲಿರೋದಂತೆ, ಯಾವ ಭಾಗದ್ದಿದು ಅಂತ?
ಗೂಗಲಲ್ಲಿ ಏನೋ ಸರ್ಚ್ ಮಾಡಿದ್ದೀನಿ, ನಮ್ಮ ದೇಶದ ಹಣ್ಣಲ್ಲ ಅದು, ನಮ್ಮ ದೇಶದ ಇದಲ್ಲ, ಬೇರೆ ಯಾವುದು.
ಹಾಂ, ಇದಲ್ಲ. ಹಾಂ ಹಾಂ ಹಾಂ, ಬಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅನ್ಸುತ್ತೆ.
ತುಂಬ ಒಳ್ಳೆದು, ತುಂಬ ಪ್ರೋಟೀನ್ ಇದೆ ಅಂತೆ, ತುಂಬ ಪ್ರೋಟೀನ್ ಯುಕ್ತ ಹಣ್ಣು, ಮತ್ತೆ ಒಳ್ಳೆ ಮಾರುಕಟ್ಟೆ ಒಳ್ಳೆ ಬೆಲೆ ಇದೆ ಅದಕ್ಕೆ.
ಹ್ಞೂ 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 ಹ್ಞೂ, ಹೌದು ಹೌದು. ಇಲ್ಲಿ ನೋಡಿ ಹೇಗಿದೆ ನೋಡಿ.
ಕೆಜಿಗೆ ಏನೊಂದು 650 ರೂಪಾಯಿ ಇದೆ ಅಂತ ಏನೋ ನೋಡಿದ ನೆನಪು.
ಹಾಂ ಹಾಂ, ಇದನ್ನು ಕೈಗೆ ಹೀಗೆ ಓಪನ್ ಮಾಡಿದ್ರೆ ಕೈಗೆ ಸೇಮ್ ಇಲ್ಲಿ ನೋಡಿ ಮೊಟ್ಟೆ ಥರನೇ ಇದೆ, ತಿನ್ಬೋದು.
ನೋಡಿ, ತಿನ್ನಿ ತಿನ್ನಿ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾವು ಅವಾಗಿಂದ ಇದನ್ನ ತಿನ್ಕೊಂಡೇ ಇದ್ದೀವಿ ಇವ್ರ ಮನೆಯಲ್ಲಿ. ಸೊ ಶಶಿಕಾಂತ್ ಶೆಟ್ಟಿ ಕಾರ್ಕಳ ಅವರ ಮನೆಯ ತೋಟದಲ್ಲಿರುವಂತಹ ಗಿಡ ಇದು.
ಮತ್ತೆ
ಇದು ವಿಶೇಷ ಅಂತ ಅನ್ನಿಸ್ತು.
ಹೌದು, ಹಾಗೆ ಇಟ್ಟರೆ ಹಣ್ಣಾಗುದಿಲ್ಲ ಎಷ್ಟು ದಿವಸ ಹೊರಗಡೆ ಇಟ್ಟರೆ.
ಹಾಂ ಹಾಂ,
ಅದನ್ನು ಸ್ವಲ್ಪ ಕಾಗದಲ್ಲಿ ಕವರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಬೇಗ ಹಣ್ಣಾಗತ್ತೆ.
ಹೌದಾ?
ನಾನೇನು ಮಾಡ್ತೀನಿ, ಬೈ ಹುಲ್ಲು ಹಾಕಿ ಒಂದು ಬಾಕ್ಸಲ್ಲಿ ಮುಚ್ಚಿಟ್ಬಿಡ್ತೀನಿ, ಬೇಗ ಹಣ್ಣಾಗತ್ತೆ, ಚೆನ್ನಾಗಿ ಹಣ್ಣಾಗತ್ತೆ.
ಹಾಂ, ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ.
ಸ್ವಲ್ಪ ತಣ್ಣಗಿನ ವಾತಾವರಣ ಇದ್ರೆ ಬೇಗ ಹಣ್ಣಾಗುದಿಲ್ಲ.
ಈ ಗಿಡ ಎಲ್ಲಿ ಸಿಗುತ್ತೋ ಏನೋ ನಮಗೆ ಗೊತ್ತಿಲ್ಲ, ಆದರೆ ಎಗ್ ಫ್ರೂಟ್ ಅಂತ ಒಂದು ಇದೆ, ಸಿಗುತ್ತಾ?
ಫಾರ್ಮಸಿಲಿ ಸಿಗುತ್ತೆ, ನರ್ಸರಿಗಳಲ್ಲಿ ಫಾರ್ಮಸಿಲಿ ಸಿಗುತ್ತೆ.
ಹಾಂ ಹಾಂ, ನೋಡಿ ಇಷ್ಟು ಚಿಕ್ಕ ಗಿಡದಲ್ಲೇ ಇಷ್ಟೊಂದು ಕಾಯಿಗಳಾಗಿದೆ.
ತುಂಬ ಕಾಯಾಗಿದೆ ನೋಡಿ. ಇಲ್ಲಿ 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 ತುಂಬ ಕಾಯಿಗಳಿದೆ, ಬನ್ನಿ
ಎಲ್ಲರೂ ಮನೆಯಲ್ಲಿ ಬಳಸ್ಕೋಬೋದು ಇದನ್ನು. ಹ್ಞೂ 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 ಹ್ಞೂ, ವಾವ್, ಓ, ಇಲ್ಲೂ ಇದಾವಲ್ಲ.
ಇಲ್ಲೇ ಇದೆ ನೋಡಿ, ನೋಡಿ ಎಷ್ಟು ಕಾಯಿಗಳಿದೆ ನೋಡಿ ನೋಡಿ.
ಹ್ಞೂ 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 ಅಲ್ಲಿ ನೋಡಿ ಕೆಳಗಡೆ ಇಷ್ಟು ಕಾಯಿಗಳಿವೆ.
ಈ ರೀತಿ ಕಾಯಿಗಳಿದೆ.
ಇದೆಲ್ಲ ಎಗ್ ಫ್ರೂಟು.
ಇದೆಲ್ಲ ಕಾಯಿಗಳು. ಇದನ್ನ ನೋಡಿ, ಇಲ್ಲಿದೆ, ಒಳಗಡೆ ಇದೆ, ತುಂಬಾ ಆಗಿದೆ ಕಾಯಿಗಳು.
ಹೌದು.
ಏನು ವಿಶೇಷವಾದಂತ ಏನು ಆರೈಕೆ ಮಾಡಿಲ್ಲ ನಾನು, ಬರೀ ಒಂದು ಅದಕ್ಕೆ ಗೊಬ್ಬರ, ನೀರು ಅಷ್ಟೇ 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 ಕೊಟ್ಟಿದ್ದೀನಿ ನೋಡಿ.
ಹ್ಞೂ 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 ಅಷ್ಟೇ ಅಷ್ಟೇ.
ಇದೆಲ್ಲ ಬೆಳೆದಿರೋದು, ಇದನ್ನೆಲ್ಲ ಕೊಯ್ಬೋದು, ಇದನ್ನೆಲ್ಲ ಕೊಯ್ಬೋದು.
ಹಾಂ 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 ಇದೀಗ ಕಾಯಿ ಅದು, ಬಟ್ ಕಲರ್ ಸೇಮ್ ಇದೆ ಅಲ್ಲ?
ಇದು ಕಾಯಿ, ತುಂಬಾ ಕಾಯಿ ಇದೆ. ಕಲರ್ ಅಲ್ಲಿ ಇನ್ನೂ ತುಂಬಾ ಚೇಂಜ್ ಆಗುತ್ತೆ ನೋಡಿ. ಇದು ತುಂಬಾ ಕಾಯಿ ಇದೆ,
ಓ ಹೋ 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 ನೋಡಿ ಎಗ್ ಫ್ರೂಟ್, ಮೊಟ್ಟೆ ಹಣ್ಣು.
ತುಂಬಾ ಕಾಯಿ ಇದೆ. ಅದನ್ನು ನಾವು ಅದೇ ನೀವು ಹೌದು, ನಾವಿನ್ನೂ ಅದನ್ನ ಹಣ್ಣು ಮಾಡ್ಲಿಕ್ಕೆ ಇಡಬೇಕಷ್ಟೇ,
ಹಾಂ, ಓಕೆ ಓಕೆ, ಮುಚ್ಚಿ ಇಡಬೇಕು.
ಮುಚ್ಚಿಡ್ಬೇಕು. ಮುಚ್ಚಿಟ್ರೆ ಬೇಗ ಹಣ್ಣಾಗತ್ತೆ,
ಹ್ಞೂ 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 ವಾವ್, ನೋಡಿ ಇಲ್ಲಿ ಕಾಯಿ ಕುಯ್ದ್ರೆ ಒಂದು ಸೊನೆ ಬರುತ್ತೆ ನೋಡಿ, ಇದೇ ಹೇಳಿದ್ದು ಹಾಲು ನೋಡಿ.
ಹಾಲು ಬರುತ್ತೆ
ಎಸ್, ಹ್ಞೂ ಅಲ್ವಾ?
ನೋಡಿ, ತುಂಬಾ ಚೆನ್ನಾಗಿ ಕಾಣತ್ತೆ. ಇದು ತುಂಬಾ ಹಣ್ಣಾಗಿರೋದು.
ಹಾಂ ಹಾಂ ಕಾಯಿ ಹಣ್ಣಿನ ಒಳಭಾಗ ಹಿಂಗಿರುತ್ತೆ ನೋಡಿ, ಸೇಮ್ ಮೊಟ್ಟೆ ಥರ ಇರುತ್ತೆ.
ಇದೆಲ್ಲ ಕಾಯಿಗಳು.
ಚಮಚ ಹಾಕ್ಕೊಂಡು ತಿಂದರೆ, ಸ್ಪೂನ್ ಹಾಕೊಂಡು.
ಒಂದು ಸಣ್ಣ ಬೀಜ ಇದೆ, ಗಿಡ ಆಗತ್ತೆ, ಗಿಡ ಮಾಡ್ಬೋದು, ಗಿಡ ಮಾಡ್ಬೋದು.
ಹೌದು. ಹಾಂ ಹಾಂ ಗಿಡ ಮಾಡ್ಬೋದಾ?
ಆ ಬೀಜ ಇದು ಮಾಡಿ ಗಿಡ ಮಾಡ್ಬೋದು.
ಎಸ್, ನಾನು ತಗೊಂಡೋಗಿ ನೋಡ್ತೀನಿ ಇವತ್ತು, ಒಂದು ಗಿಡ ಮಾಡೋ ಪ್ರಯತ್ನ ಮಾಡೋಣ. ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಮನೆಯಲ್ಲಿ ಇದನ್ನು ಬೆಳ್ಕೊಳ್ಳಿ ಅಂತ ಹೇಳೋದಕ್ಕೋಸ್ಕರನೇ ಈ ವಿಡಿಯೋ ಮಾಡಿರುವಂಥದ್ದು.